ಸರ್ ಸಿ ವಿ ರಾಮನ್ರವರು ನಮ್ಮ ಭಾರತ ಕಂಡಂಥ, ಪ್ರಪಂಚ ಕಂಡಂಥ ಅಪರೂಪದ ವಿಜ್ಞಾನಿ. ಅತ್ಯಂತ ಸೃಜನಶೀಲವಾದ ಮನಸ್ಸು, ಮಕ್ಕಳ ಮೇಲೆ ಬಹಳ ಪ್ರೀತಿ ಅವರಿಗೆ. ಮಕ್ಕಳಿಗೆ ಪಾಠ ಮಾಡೋದು ಅಂದರೆ ಆಸಕ್ತಿ. ಅವ್ರ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಶ್ರದ್ಧೆ ಹೇಗಿತ್ತು ಅನ್ನೋದಕ್ಕೆ ಒಂದು ತುಂಬ ಸುಂದರವಾದ ಘಟನೆ ಇದೆ. ರಾಮನ್ ಅವರು ಒಂದ್ಸಲ ಬೇಸಿಗೆಯಲ್ಲಿ ಈ ಮೇ ತಿಂಗಳಲ್ಲಿ ಈ ಕಬ್ಬನ್ ಪಾರ್ಕ್ ಒಳಗೆ ಹೋಗ್ತಿದ್ರಂತೆ ಕಾರ್ ತಗೊಂಡು. ನೀವು ನೋಡಿದ್ದೀರಿ ಕೇಳುಗ್ರೆ, ಈ ಬೇಸಿಗೆಯಲ್ಲಿ ಒಂದು ಮಳೆ ಬಂದು ನಿಂತ್ಕೊಂಡ್ಬಿಟ್ರೆ ಈ ಸಾವಿರಾರು ದೀಪದ ಹುಳ ಬರ್ತವೆ, ನೋಡಿದ್ದೀರಾ? ಹೆಲಿಕಾಪ್ಟರ್ ಥರ ಓಡಾಡಿಕೊಂಡು ದೀಪಕ್ಕೆ ಬಂದು ದೀಪಕ್ಕೆ ಹೊಡೆದು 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 ಬಿದ್ದು ಕೆಳಗೆ ಹೋಗ್ತವೆ, ರೆಕ್ಕೆ ಕಳ್ಕೊಂಡು ಸತ್ತು ಹೋಗ್ತವೆ. ಅವು ಎಲ್ಲಿಂದ ಬರ್ತಾವು? ಸಾವಿರಾರು ಹುಳ ಬಂದ್ಬಿಡ್ತವೆ. ಇವ್ರು ರಾಮನ್ ಕಬ್ಬನ್ ಪಾರ್ಕಲ್ಲಿ ಹೋಗುವಾಗ ನೋಡ್ತಾರೆ, ಮಳೆ ಬಂದು ನಿಂತಿದೆ. ಆ ಪಕ್ಕದಲ್ಲಿ ಹಾಕಿ ದೀಪ ಹಾಕಿದಾರಲ್ಲ ರಸ್ತೆಯ ಪಕ್ಕದಲ್ಲಿ, ಆ ದೀಪಗಳಿಗೆಲ್ಲ ಸುತ್ಕೊಂಡ್ಬಿಟ್ಟಿದ್ದಾವೆ, ಸಾವಿರಾರು ಹುಳ ಬಂದಿದ್ದಾವೆ. ಇವ್ರು ತಮ್ಮ ಕಾರ್ ನಿಲ್ಲಿಸಿದ್ರು. ನಿಲ್ಲಿಸ್ಬಿಟ್ಟು ತಾವು ಹೋಗಿ ರಸ್ತೆ ಮೇಲೆ ಹೋದರು. ಅಲ್ಲಿ ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ, ಬಗ್ಗಿ ಕೂತ್ಕೊಂಡು ಏನೋ ಹುಡುಕ್ತಾ ಇದ್ರಂತೆ. ಇದಾಗುವಾಗ ಒಂದು ಎರಡು ನಿಮಿಷದ ನಂತರ ಹಿಂದೆ ಇನ್ನೊಂದು ಕಾರ್ ಬಂತು. ಇಲ್ಲಿ ನಮ್ಮ ದೊಡ್ಡ ಬಹುದೊಡ್ಡ ವಿಜ್ಞಾನಿ, ಭಾರತದ ವಿಜ್ಞಾನಿ ಅವರೂ, ಅಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಪ್ರೊಫೆಸರ್ ಆಗಿದ್ದವರು, ಅದೇ ದಾರಿಯಲ್ಲಿ ಕಾರಲ್ಲಿ ಬರ್ತಾ ಇದ್ರು. ನೋಡಿದ್ರು, ಅಯ್ಯೋ ಕರ್ಮ, ರಾಮನ್ ರಸ್ತೆ ಮಧ್ಯದಲ್ಲಿ ಕೂತ್ಕೊಂಡು ಏನು ಹುಡುಕ್ತಾ ಇದ್ದಾರೆ, ಪಾಪ ಪರ್ಸ್ ಬೀಳಿಸ್ಕೊಂಡಿದ್ದಾರೇನೋ, ಸಹಾಯ ಮಾಡಬೇಕು ಅಂತ ಆತ ಕಾರಿದ್ದ ಇಳಿದು, ಸರ್ ನಾ ಬರ್ತೀನಿ ನಡಿ, ಹುಡುಕ್ಬೇಡಿ, ಏನು ಬೇಕು ಅಂತ ಕೇಳ್ದ. ಇವ್ರು ಜೋರಾಗಿ ಹೋಗಿದ್ರು, ಬರಬೇಡ ಇಲ್ಲಿ, ಹಿಂಗೆ ಬಾ, ಫುಟ್ಪಾತ್ ಮೇಲೆ ಬಾ ನೀನು ಅಂದರು. ಆತ ಫುಟ್ಪಾತ್ ಮೇಲೆ ಬಂದ. ಆತ ಬಗ್ಗೆ ನೋಡ್ತಾನೆ ಶಿಷ್ಯ, ಏನು ಮಾಡ್ತಿದ್ದಾರೆ ರಾಮನ್ ಅಂತ. ಏನು ಮಾಡ್ತಾರೆ ಗೊತ್ತಾ? ತಮ್ಮ ವಸ್ತ್ರ ತೆಗೆದಿದ್ದಾರೆ, ಆ ಹುಳುಗಳು ಸತ್ತು ಬಿದ್ದಿದ್ದಾವಲ್ಲ, ಆ ಹುಳುಗಳ ರೆಕ್ಕೆಗಳಿದ್ದಾವಲ್ಲ, ಆ ರೆಕ್ಕೆ ಆರಿಸ್ಕೊಂಡು ಹಾಕೋತಿದ್ದಾರೆ ವಸ್ತ್ರದಲ್ಲಿ. ಆತ ಅಂದ, ನೊಬೆಲ್ ಪ್ರಶಸ್ತಿ ಬಂದ್ರೆ ಏನಾಯಿತು, ವಯಸ್ಸು ವಯಸ್ಸೇ ತಾನೆ, ಹೀಗೆ ರಸ್ತೆ ಮಧ್ಯದಲ್ಲಿ ಕೂತ್ಕೊಂಡು ಹಸಿ ಆದ್ನೆಲ್ಲ ಆದ್ರೂ ಏನು ರೆಕ್ಕೆ ಆರಿಸ್ಕೋತಾರಲ್ಲ ಅಂತ ಮತಿಭ್ರಮಣೆ ಆಗಿರ್ಬೇಕು ಅಂದ್ಕೊಂಡು, ಯಾಕೆ ಸರ್ ರೆಕ್ಕೆ ಆರಿಸ್ಕೋತಾ ಇದ್ದೀರಿ ಅಂತ. ಮಾತಾಡಬೇಡ, ಕೂತ್ಕೋ ನೀನು, ನೀನು ಒಂದಿಷ್ಟು ಆರಿಸು ಅಂದ್ರು ಅವನಿಗೆ. ಅವನು ಕೂತೊಂದಿಷ್ಟು ಆರಿಸಿದ್ರು. ಒಂದಿಷ್ಟು ನೋಡಿದ್ರು ವಸ್ತ್ರದಲ್ಲಿ, ಸಾಕಷ್ಟು ಆಯಿತು ಅಂದಮೇಲೆ ಆಯಿತು ಹೋಗಿನ್ನ ಅಂದರು. ನಾನು ಹೋಗ್ತೀನಿ ಸರ್, ಈ ರೆಕ್ಕೆ ಯಾಕೆ ಆರಿಸ್ಕೊಂಡ್ರಿ ಅಂತ ಕೇಳಿದರು ವಿಜ್ಞಾನಿ. ಆಗ ರಾಮನ್ ಹೇಳಿದಂಥ ಮಾತು ಅದ್ಭುತವಾದ ಮಾತು. ಆತ ಹೇಳಿದರು, ನೋಡಪ್ಪ, ನಾಳೆ ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಬೆಳಕಿನ ವಕ್ರೀಭವನದ ಬಗ್ಗೆ ಉಪನ್ಯಾಸ ಕೊಡಬೇಕಾಗಿದೆ ನನಗೆ. ಬೆಳಕು ಹೇಗೆ ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಹೋದಾಗ ಹೇಗೆ ತನ್ನ ಗತಿಯನ್ನು ಬದಲಾಯಿಸ್ತದೆ ಅನ್ನೋದನ್ನು ತೋರಿಸ್ಬೇಕಾಗಿದೆ. ಅದಕ್ಕೆ ಡಿಫ್ರಾಕ್ಷನ್ ಗ್ರೇಟಿಂಗ್ ಅಂತ ಒಂದು ಉಪಕರಣ ಇರ್ತದೆ, ತುಂಬ ಬೆಲೆ ಬಾಳುವಂಥದ್ದು. ಪಾಪ ಸರ್ಕಾರಿ ಶಾಲೆಯಲ್ಲಿ ಎಲ್ಲಿ ಇರ್ತದೆ ಅದು? ನಿನಗೆ ಗೊತ್ತೇನೋ? ಆ ವಿಜ್ಞಾನಿ ಕೇಳ್ತಾರೆ ರಾಮನು, ಈ ಹುಳದ ರೆಕ್ಕೆ ಇದಾವಲ್ಲ, ಪಾರದರ್ಶಕ ರೆಕ್ಕೆಗಳು, ಇದು ಗ್ರೇಟಿಂಗ್ ನಂಗೆ ಕೆಲಸ ಮಾಡುತ್ತೆ. ನಾ ನಾಳೆ ಪ್ರತಿಯೊಂದು ವಿದ್ಯಾರ್ಥಿಗೂ ಒಂದೊಂದು ರೆಕ್ಕೆ ಕೊಡ್ತೀನಿ, ಅದರ ಮೂಲಕ ಬೆಳಕು ನೋಡೋಕೆ ಹೇಳ್ತೀನಿ, ಆ ನಂತರ ವಕ್ರೀಭವನ ಕ್ರಿಯೆಯನ್ನು ವಿವರಿಸ್ತೇನೆ ಅಂದ್ರಂತೆ. ವಿಜ್ಞಾನಿಗೆ ಆಶ್ಚರ್ಯ ಆಗೋಯ್ತು. ದಯವಿಟ್ಟು ಗಮನಿಸಿ ಸ್ನೇಹಿತರೆ, ಒಬ್ಬ ನೊಬೆಲ್ ಪ್ರಶಸ್ತಿ ಬಂದಂಥ ವಿಜ್ಞಾನಿ ಒಂದು ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ತಾಸಿನ ಉಪನ್ಯಾಸಕ್ಕಾಗಿ ಇಷ್ಟೊಂದು ತಯಾರಿ ಮಾಡೋದಾದರೆ, ಕಲಿಸೋದನ್ನೇ ವೃತ್ತಿಯಾಗಿಟ್ಕೊಂಡಂಥ ನಮ್ಮ ಶಿಕ್ಷಕರು ಎಷ್ಟು ತಯಾರಿ ಮಾಡ್ಕೋಬೇಕು ಹೇಳಿ. ಹಾಗೆ ತಯಾರಿ ಮಾಡ್ಕೊಂಡು ತರಗತಿಗೆ ಹೋದರೆ ಎಷ್ಟು ಆಕರ್ಷಕವಾಗಿರುತ್ತೆ ನಮ್ಮ ತರಬೇತಿ. ತರಗತಿಗಳ ಮಕ್ಕಳು ಕಾಯ್ತಾ ಇರ್ತಾರೆ. ಆಗ ಶಿಕ್ಷಣ ಶಿಕ್ಷೆ ಆಗೋದಿಲ್ಲ. ಒಂದೇ ತಿಳಿಸ್ಬೇಕು, ನೀವು ಯಾವ ಮಟ್ಟದಲ್ಲಿದ್ದೀರೋ ಗೊತ್ತಿಲ್ಲ, ಯಾವ ಕೆಲಸವನ್ನು ಉಡಾಫೆ ಮಾಡೋ ಹಾಗಿಲ್ಲ, ಒಂದು ಯಾವುದೋ ಲೆಕ್ಚರು ಏನೋ ಮಾತಾಡಿ ಬರೋಣ ಅಂತಿಲ್ಲ. ಈ ಬ್ರಾಹ್ಮಣರ ಮಾದರಿ ನಮಗಾಗಬೇಕು. ಕರ್ತವ್ಯ ಪರತೆ ಅಂದರೆ ಇದು. ಯಾವುದೇ ಒಂದು ಲೆಕ್ಚರ್ ತಗೊಂಡ್ರು ಕೂಡ ಮಾಡಬೇಕು ಅನ್ನುವಂಥದ್ದನ್ನು ನಮ್ಮ ಶಿಕ್ಷಕರು, ನಮ್ಮೆಲ್ಲ ಸಹೃದಯರು ಕಂಡುಕೊಂಡ್ರೆ ಬದುಕೆಷ್ಟು ಹಸನಾಗ್ತದೆ ಅನ್ಸುತ್ತೆ.